ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಗೆ ಸ್ವಾಗತ. ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ರಚಿಸಿದ ವಿಡಿಯೋ ಆಗಿದ್ದು ಮಾಹಿತಿ ಮತ್ತು ಜಾಗ್ರತೆ ಮೂಡಿಸಲು ಹಂಚಿಕೊಳ್ಳಲಾಗಿದೆ. ಬೇಸಿಗೆ ಕಾಲದಲ್ಲಿ ಅರಣ್ಯವನ್ನು ಬೆಂಕಿಯಿಂದ ರಕ್ಷಿಸುವುದು ತುಂಬಾನೇ ಕಷ್ಟದ ಕೆಲಸ. ಆದ್ದರಿಂದ ಅರಣ್ಯ ಬೆಂಕಿ ಅಥವಾ ಕಾಡ್ಗಿಚ್ಚಿನ ಬಗ್ಗೆ ಕೆಲವು ಮಾಹಿತಿ ತಿಳಿದುಕೊಳ್ಳೋಣ. ದಹನಶೀಲ ಗಿಡ ಮರಗಳಿರುವ ಪ್ರದೇಶದಲ್ಲಿ ಹರಡಿರುವ ಅನಿಯಂತ್ರಿತ ಬೆಂಕಿಯನ್ನು ಕಾಡ್ಗಿಚ್ಚು ಎನ್ನಬಹುದು. ಅರಣ್ಯ ಬೆಂಕಿಯು ಮೂರು ವಿಧದಲ್ಲಿರುತ್ತದೆ. ಒಂದು, ಸರ್ಫೇಸ್ ಫೈರ್. ಇವುಗಳು ಅತ್ಯಂತ ಸಾಮಾನ್ಯ ವಿಧವಾಗಿದ್ದು ಕಾಡಿನ ನೆಲದ ಉದ್ದಕ್ಕೂ ಉರಿಯುತ್ತವೆ ಮತ್ತು ಎಲೆಗಳು, ಕೊಂಬೆಗಳ ಮತ್ತು ಒಣ ಹುಲ್ಲುಗಳಂತಹ ಮೇಲ್ಮೈ ಕಸವನ್ನು ಸುಟ್ಟು ಹಾಕುತ್ತವೆ. ಎರಡು, ಗ್ರೌಂಡ್ ಫೈರ್. ಈ ಬೆಂಕಿಗಳು ಮಣ್ಣಿನ ಕೆಳಗೆ ಉರಿಯುತ್ತವೆ, ಪೀಟ್ ಮತ್ತು ಡಫ್ನಂತಹ ಸಾವಯವ ಪದಾರ್ಥಗಳಿಂದ ಉರಿಯುತ್ತವೆ ಮತ್ತು ದೀರ್ಘಕಾಲದವರೆಗೆ ಹೊಗೆಯಾಡಬಹುದು. ಮೂರು, ಕ್ರೌನ್ ಫೈರ್. ಇವು ಅತ್ಯಂತ ಅಪಾಯಕಾರಿಯಾಗಿದ್ದು ಮರಗಳು ಮತ್ತು ಪೊದೆಗಳ ಮೇಲ್ಭಾಗಗಳನ್ನು ಸುಡುತ್ತವೆ. ಇವು ಹೆಚ್ಚಾಗಿ ಮೇಲಾವರಣಕ್ಕೆ ಹಾರುವ ಮೇಲ್ಮೈ ಬೆಂಕಿಯಿಂದ ಉಂಟಾಗುತ್ತವೆ. ಹಾಗಾದರೆ ಅರಣ್ಯ ಬೆಂಕಿಗೆ ಕಾರಣಗಳೇನು ಅನ್ನೋದನ್ನು ನೋಡುತ್ತಾ ಹೋಗೋಣ. ಅರಣ್ಯದ ಮಧ್ಯದಲ್ಲಿ ಹಾದು ಹೋಗಿರುವ ಹೈಟೆನ್ಷನ್ ವಿದ್ಯುತ್ ಲೈನ್ಗಳು ಅರಣ್ಯದಲ್ಲಿ ಬೆಂಕಿ ಬೀಳಲು ಪ್ರಮುಖ ಕಾರಣವಾಗಿದೆ. ಅರಣ್ಯದಲ್ಲಿ ಮೋಜು, ಮಸ್ತಿ, ವಿವಿಧ ಕಾರಣಗಳಿಗಾಗಿ ಅಡುಗೆ ಮಾಡಿ ಬೆಂಕಿಯನ್ನು ಆರಿಸದೆ ಹಾಗೆ ಬಿಟ್ಟು ಬರುವುದು ಕೂಡ ಅರಣ್ಯದಲ್ಲಿ ಬೆಂಕಿ ಹರಡಲು ಒಂದು ಕಾರಣವಾಗಿದೆ. ಅರಣ್ಯದ ಮಧ್ಯೆ ದೊಡ್ಡ ದೊಡ್ಡ ಮರಗಳಲ್ಲಿರುವ ಜೇನುಗಳನ್ನು ಬಿಡಿಸಲು ಹುಲ್ಲು ದರಲೆಗೆ ಬೆಂಕಿ ಹಾಕಿ ಹೊಗೆಯನ್ನು ಬಳಸಿ ಜೇನು ತೆಗೆದ ನಂತರ ಆ ಬೆಂಕಿಯನ್ನು ಹಾಗೆಯೇ ಬಿಟ್ಟು ಬರುವುದು ಕೂಡ ಅರಣ್ಯದಲ್ಲಿ ಬೆಂಕಿ ಹರಡಲು ಕಾರಣವಾಗಿದೆ. ಕಾಡಿನ ಮಧ್ಯೆ ಹಾದು ಹೋಗುವ ರಸ್ತೆಯ ಪಕ್ಕದಲ್ಲಿ ಬೀಡಿ, ಸಿಗರೇಟ್ ಸೇದಿ ಬಿಸಾಡುವುದರಿಂದ ಕೂಡ ಅರಣ್ಯ ಬೆಂಕಿ ಉತ್ಪತ್ತಿಯಾಗುತ್ತದೆ. ಮುಂಬರುವ ದಿನಗಳಲ್ಲಿ ಒಳ್ಳೆ ಹುಲ್ಲು ಚಿಗುರಲಿ ಎಂಬ ಮೂಢನಂಬಿಕೆಯಿಂದ ಕೆಲವು ಕಿಡಿಗೇಡಿಗಳು ಬೇಕಂತಲೇ ಕಾಡಿಗೆ ಬೆಂಕಿ ಹಾಕುವುದು ಉಂಟು. ಇದರಿಂದ ಕೂಡ ಅನಾಹುತ ತಪ್ಪಿದ್ದಲ್ಲ. ಹಾಗೂ ಪ್ರಾಕೃತಿಕ ಕಾರಣಗಳಾದ ಸಿಡಿಲು ಬಡಿಯುವುದು, ಅತ್ಯಂತ ಉರಿಬಿಸಿಲು, ಬಿಸಿಗಾಳಿ ಕೂಡ ಅರಣ್ಯ ಬೆಂಕಿಗೆ ಕಾರಣಗಳಾಗಿವೆ. ಅರಣ್ಯ ಬೆಂಕಿಯಿಂದ ಸಾಕಷ್ಟು ದುಷ್ಪರಿಣಾಮಗಳು ಸಂಭವಿಸುತ್ತವೆ. ಅರಣ್ಯ ಬೆಂಕಿಯಿಂದ ಆ ಪ್ರದೇಶದಲ್ಲಿರುವ ಗಿಡ, ಮರ, ಪ್ರಾಣಿ, ಪಕ್ಷಿಸಂಕುಲ, ಮಣ್ಣಿನ ಫಲವತ್ತತೆ, ಸೂಕ್ಷ್ಮ ಜೀವಿಗಳೆಲ್ಲ ಸುಟ್ಟು ಹೋಗಿ ಆ ಪ್ರದೇಶ ಬರಡುಭೂಮಿಯಾಗಿ ಮಾರ್ಪಾಡಾಗುವ ಸಾಧ್ಯತೆ ಇರುತ್ತದೆ. ಕಾಡು ನಶಿಸಿ ಹೋದರೆ ಮಳೆ ಬಾರದೆ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಂತಹ ಪ್ರಾಕೃತಿಕ ವಿಕೋಪಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಅರಣ್ಯವನ್ನು ಬೆಂಕಿಯಿಂದ ರಕ್ಷಿಸೋಣ, ಗಿಡ ಮರಗಳನ್ನು ಉಳಿಸೋಣ, ನಾವು ಬದುಕಿ ಸಕಲ ಜೀವರಾಶಿಯನ್ನು ಬದುಕಲು ಬಿಡೋಣ, ಸುಸ್ಥಿರ ಅಭಿವೃದ್ಧಿಗೆ ಕೈ ಜೋಡಿಸೋಣ.